ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಎಲ್ಲಿಂದ ಬಂದಿದ್ದೀರಾ ಮೇಡಮ್?
ನಾವು ಅರಸೀಕೆರೆಯಿಂದ ಬಂದಿದ್ದೀವಿ.
ಮೇಡಮ್, 2024ನೇ ವರ್ಷದಲ್ಲಿ ನೀವು ಯಾವ ಕನ್ನಡ ಸಿನಿಮಾ ನೋಡಬೇಕು ಅನ್ಕೊಂಡಿದ್ದೀರಾ?
ಸರ್, ಕಾಂತಾರ.
ಮೇಡಮ್, ಎಷ್ಟು ಕಾಂತಾರ ಬಿಟ್ರೆ?
ಕಾಂತಾರ ಬಿಟ್ಟೆ UI.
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 Madam, ನೀವು?
ರಿಷಬ್ ಶೆಟ್ಟಿದು ಇವಾಗ ತೆಗಿತಿದಾರಲ್ಲ ನ್ಯೂ ಮೂವಿ.
ಅದೇ ಕಾಂತಾರ. ಹಾಂ.
ಕಾಂತಾರ.
ಕಾಂತಾರ ಮತ್ತೆ UI.
UI.
Okay madam, thank you. Madam ನಮಸ್ತೆ.
ನಮಸ್ತೆ.
ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ಹಾಸನ್.
ಹಾಸನದಿಂದ. ಮೇಡಮ್, 2024ನೇ ವರ್ಷ ಬರ್ತಿದೆ. 2024ರಲ್ಲಿ ನಮ್ಮ ಕನ್ನಡ ಯಾವ ಸಿನಿಮಾ ನೋಡಬೇಕು ಅಂತ ಅನ್ಕೊಂಡಿದ್ದೀರಾ?
ಸರ್, ಮಾರ್ಟಿನ್ ನೋಡ್ಬೇಕು ಅಂತ ಅನ್ಕೊಂಡಿದ್ದೀವಿ.
ಆಮೇಲೆ ಮೇಡಮ್?
UI.
UI. ಮತ್ತೆ ಮೇಡಮ್, ಅಷ್ಟೇನೆ?
ಅಷ್ಟೇ.
ಯಾಕೆ ನೋಡ್ಬೇಕು ಮೇಡಮ್ ಮಾರ್ಟಿನ್ ಮತ್ತೆ UI?
Sir, ಮಾರ್ಟಿನಲ್ಲಿ ಧ್ರುವ ಸರ್ಜಾ ಇದ್ದಾರೆ, ತುಂಬ ಇಷ್ಟ ಅವ್ರು ನಮ್ಗೆ, ಅದಕ್ಕೋಸ್ಕರ.
UI ಯಾಕೆ ಮೇಡಮ್?
ಉಪ್ಪಿ ಸರ್ ಅಂದ್ರೆ ತುಂಬ ಇಷ್ಟ.
ಉಪ್ಪಿ ಸರ್ ಅಂದ್ರೆ ತುಂಬಾ ಇಷ್ಟ. UI, Martin ನೋಡಬೇಕು. ಬೇರೆ ಯಾವುದೂ ಇಲ್ವಾ ಮೇಡಮ್?
ಸದ್ಯಕ್ಕೆ ಪ್ಲಾನ್ ಯಾವುದು ಇಲ್ಲ.
ಎರಡೇ. Okay madam, thank you. 2024ರಲ್ಲಿ, 2024ನೇ ವರ್ಷ ಬರ್ತಿದೆ. 2024ನೇ ವರ್ಷದಲ್ಲಿ ನೀವು ಯಾವುದು ಕನ್ನಡ ಸಿನಿಮಾ ನೋಡಬೇಕು ಅಂತ ಅನ್ಕೊಂಡಿದ್ದೀರಾ?
ಒಂದು ನಮ್ಮ ಉಪ್ಪಿ ಸರ್ ಡೈರೆಕ್ಟರ್ ಮಾಡೋದು UI.
ಹಾಂ.
ನಂತರ ಮಾರ್ಟಿನ್.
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 ಯಾಕೆ ನೋಡಬೇಕು ಅಂತ ಅನ್ಕೊಂಡಿದ್ದೀರಾ?
ನಮಗೆ ಧ್ರುವ ಸರ್ಜಾ ಅಂದರೆ, ಧ್ರುವ ಸರ್ಜಾ ಅಂದರೆ ಅವರು ಆ್ಯಕ್ಷನ್ ಸಿನಿಮಾ ಇದೆಲ್ಲ ನಮಗೆ ತುಂಬ ಇಷ್ಟ.
ಹಾಂ.
ನಂತರ ಇವರು ಉಪ್ಪಿ ಸರ್ ಅವರು ಡೈರೆಕ್ಟ್ ಮಾಡ್ತಿದಾರಲ್ಲ, ಅದಕ್ಕೆ ಕೆಲವು ತುಂಬ ವರ್ಷದ ನಂತರ ಡೈರೆಕ್ಟರ್ ಮಾಡ್ತಿರ್ತಾರೆ, ಅದಕ್ಕಾಗಿ.
ಹಂಗೆ. ಮತ್ತೆ ಇನ್ಯಾವ ಸಿನಿಮಾ ನೋಡಬೇಕು ಅಂತ ಇಷ್ಟ?
ಮತ್ತು Kantara.
Kantara.
ತುಂಬ ಇಷ್ಟ ಇದೆ.
2024ರಲ್ಲಿ ಮೂರು ಸಿನಿಮಾ ನೋಡಬೇಕು ಅಂತ ಅನ್ಕೊಂಡಿದ್ದೀರಾ. Okay brother, thank you. Madam ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ಮ ಹೆಸರು?
ಮಮತಾ.
ಎಲ್ಲಿಂದ ಬಂದಿದ್ದೀರಾ?
ನಂದಿನಿ ಲೇಔಟ್.
ನಂದಿನಿ ಲೇಔಟ್. ಮೇಡಮ್, 2024ನೇ ವರ್ಷದಲ್ಲಿ ನೀವು ಯಾವ ಸಿನಿಮಾ ನೋಡಬೇಕು ಅಂತ ಇಷ್ಟಪಡ್ತೀರಾ?
ನಾವು ಕಾಂತಾರ.
ಕಾಂತ. ಆಮೇಲೆ?
ಯುವ.
ಯುವ.
ಧ್ರುವ ಸರ್ಜಾ ಅವ್ರದ್ದು.
ಧ್ರುವ ಸರ್ಜಾ ಅವ್ರದ್ದು ಯಾವುದು ಮೇಡಮ್? ಮಾರ್ಟಿನಾ? ಮತ್ತೆ?
ಯುವ.
ಯುವ. ಮೂರು ಸಿನಿಮಾ ನೋಡಬೇಕು ಅನ್ಕೊಂಡಿದ್ದೀರಾ. Okay madam, thank you. Sir ನಮಸ್ತೆ.
ನಮಸ್ಕಾರ ಸರ್.
ಸರ್, ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಬೆಳಗಾವಿಯಿಂದ ಬಂದಿದ್ದೀವಿ.
ಬೆಳಗಾವಿಯಿಂದ ಬಂದಿರಾ. ಸರ್, 2023 ಮುಗೀತು. 2024ರಲ್ಲಿ ನೀವು ಯಾವ ಕನ್ನಡ ಸಿನಿಮಾ ನೋಡಬೇಕು ಅಂತ ಇಷ್ಟಪಡ್ತೀರಾ?
ಸರ್, 2024ರಲ್ಲಿ ನಾವು UI Upendra ಸರ್ದು, ಅವಂತೂ ಸರ್ಜಾ ಸರ್ದು ಮಾರ್ಟಿನ್ ಪಿಕ್ಚರು ತುಂಬ ನೋಡಲಿಕ್ಕೆ ಇಷ್ಟಪಡ್ತೀವಿ.
ಯಾಕೆ ಸರ್ ಅವೆರಡೇ ಸಿನಿಮಾ ನೋಡಬೇಕು ಅಂತ ಇಷ್ಟಪಡ್ತೀರಾ?
ಅವ್ರದ್ದು ಡೈರೆಕ್ಷನ್, ಉಪೇಂದ್ರ ಸರ್ದು ಡೈರೆಕ್ಷನ್ ಚೆನ್ನಾಗಿರ್ತದೆ. ಮಾರ್ಟಿನ್ ಒಳಗೆ ಧ್ರುವ ಸರ್ಜಾ ಅವರು ಫೈಟಿಂಗ್, ಬಾಡಿ ಬಿಲ್ಡಿಂಗು ಚೆನ್ನಾಗಿ ಮಾಡಿದ್ದಾರೆ.
ಮತ್ತೆ ಅವೆರಡು ಸಿನಿಮಾ ಬಿಟ್ಟು ಇನ್ಯಾವ್ದಾರ ನೋಡಬೇಕು ಅನ್ಸಿದ್ರೆ?
ಇನ್ನೆರಡು Kantara 2.
Kantara.
Kantara 2.
ಮೂರು ಸಿನಿಮಾ ನೋಡಬೇಕು ಅನ್ಕೊಂಡಿದ್ದೀರಾ.
ಮೂರು Cinema.
Okay sir, thank you. Brother ನಮಸ್ತೆ. ನಿಮ್ಮ ಹೆಸರು?
ರಿಹಾನ್ ಅಂತ.
ರೇಹಾನ್ ಅಂತ. ಕಂಠೀರವ ಸ್ಟುಡಿಯೋದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ನಾವು ಮಿನಿಮಮ್ ಒಂದು ಇಲ್ಲಿ ವ್ಯಾಪಾರ ಮಾಡ್ತವ್ರು 2 ವರ್ಷ, ಹುಟ್ಟಿದ ಇಲ್ಲೇ.
ಅಪ್ಪು ಸರ್ದೇ ಫುಲ್ ಟೀ ಶರ್ಟ್ ಎಲ್ಲ ಹಾಕಿದ್ರೆ, ಅಪ್ಪು ಸರ್ ಅಂದ್ರೆ ಎಷ್ಟು ಇಷ್ಟ?
ಅಪ್ಪು ಸರ್ ಅಂದ್ರೆ ಹೇಳಕ್ಕಾಗಲ್ಲ ಅದು. ಮನ್ಸಲ್ಲೇ ಇರ್ತದೆ.
ಬ್ರದರ್, ಇವಾಗ 2023 ಮುಗೀತು. 2024ಕ್ಕೆ ನಮ್ಮ ಕನ್ನಡದಲ್ಲಿ ಯಾವ ಸಿನಿಮಾ ನೋಡಬೇಕು ಅಂತ ಇಷ್ಟಪಡ್ತೀರಾ?
ಕನ್ನಡದ್ರಲ್ಲಿ ಅಂದ್ರೆ ಮಾರ್ಟಿನು, UI.
ಯಾಕೆ ನೋಡಬೇಕು ಅಂತ ಇಷ್ಟ?
ಮಾರ್ಟಿನ್ ಯಾಕಂದ್ರೆ ಅದು ಧ್ರುವ ಸರ್ಜಾ ಅವ್ರದ್ದು, ಅವರು ಆ್ಯಕ್ಷನ್ ಚೆನ್ನಾಗಿರ್ತದೆ, ಡ್ರಾಮಾ ಅದು ಇದು, ಬಾಡಿ ಮಸ್ತಾಗೈತೆ ಆ ಥರ. UI ಅಂದರೆ ಉಪೇಂದ್ರ ಸರ್ ಅವರು. ಅವರು ಮೊದಲಿಂದ ಅವರು ಭಾಷೆಗೆ ನೋಡೋದು ನಾನು ಅದಕ್ಕೆ.
ಹಂಗಾಗಿ UI ಮತ್ತೆ ಮಾರ್ಟಿನ್ ನೋಡಬೇಕು ಅಂತ ಇಷ್ಟಪಡ್ತೀರಾ ಸರ್. ಇವಾಗ 2024ನೇ ವರ್ಷ ಬರ್ತಿದೆ. 2024ರಲ್ಲಿ ನಮ್ಮ ಯಾವ ಕನ್ನಡ ಸಿನಿಮಾ ನೋಡಬೇಕು ಅಂತ ಇಷ್ಟಪಡ್ತಿದ್ದೀರಾ?
ಇದು ಮಾರ್ಟಿನ್.
ಮಾರ್ಟಿನ್ ಯಾಕೆ ಸರ್?
ಆಕ್ಷನ್ ಫಿಲ್ಮ್ ಸರ್, ಡೈಲಾಗ್ಗಳು, ಅವರ ಫಿಲಮ್ ಎಲ್ಲ, ಫೈಟು ಅವೆಲ್ಲ ಇಷ್ಟ ಆಗುತ್ತೆ.
ಮತ್ತೆ ಅದು ಬಿಟ್ಟರೆ ಯಾವ್ದು ನೋಡ್ಬೇಕು?
ಬಘೀರ.
ಬಘೀರ. ಬಘೀರ ಯಾಕೆ ಸರ್?
ಅವರು ಇವರು ಶಿವಮುರಳಿ ಚೆನ್ನಾಗಿ ಮಾಡ್ತಾರೆ ಸರ್. ಎಲ್ಲ ಫಿಲಮಲ್ಲಿ ನೋಡಿದ್ದೀವಿ ಅವರೆಲ್ಲ.
ಎರಡೇನಾ, ಇನ್ನೂ ಯಾವುದಾದ್ರು ಇದೆ ಸರ್ ನಿಮಗೆ?
ಇವು
ಯಾವ್ದು ಸರ್?
ಉಪೇಂದ್ರನ ಫಿಲಮ್ ಹೊಸದು ಗೊತ್ತಾಗುತ್ತಲ್ಲ.
UI?
UI.
UI.
ಅದೊಂದು ನೋಡ್ಬೇಕಂತ ಇದ್ದೀನಿ ಸರ್. ಉಪೇಂದ್ರ ಒಳ್ಳೆ ಡೈರೆಕ್ಷನ್ನು, ಎಲ್ಲ ಚೆನ್ನಾಗಿ ಮಾಡ್ತಾರೆ ಫಿಲಮ್.
UI ಮೂರು ಸಿನಿಮಾ ನೋಡಬೇಕು ಅನ್ಕೊಂಡಿದ್ದೆ. ಯಾವ್ದು ಸರ್?
ಮಾರ್ಟಿನ್ನು, ಬಘೀರ, ಇವನಿದು.
UI.
VI.
Okay sir, thank you.
ನಮಸ್ತೆ.
ಎಲ್ಲಿಂದ ಬಂದಿದ್ದೀರಾ ಬ್ರದರ್?
ನಾವು ಕೆಂಗೇರಿಯಿಂದ ಬಂದಿದ್ದೀವಿ.
ಕೆಂಗೇರಿಯಿಂದ. ಬ್ರದರ್, 2024ನೇ ವರ್ಷದಲ್ಲಿ ನೀವು ಯಾವ ಕನ್ನಡ ಸಿನಿಮಾ ನೋಡಬೇಕು ಅಂತ ಇಷ್ಟಪಡ್ತೀರಾ?
ನಾನು ಫಸ್ಟು ಮಾರ್ಟಿನ್ ನೋಡಬೇಕು ಅಂತ ತುಂಬ ಟ್ರೈ ಮಾಡ್ತಿದ್ದೀನಿ. ಯಾಕಂದರೆ ಅವ್ರು ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ. ಅವರು ಡಿಸೆಂಬರಲ್ಲೇ ಬಿಡ್ತೀನಿ ಅಂದಿದ್ರು. ಯಾಕೆ ಬಿಟ್ಟಿಲ್ಲ ಅಂತಲೇ ಗೊತ್ತಿಲ್ಲ. ಬಟ್ ಅವ್ರ ಕ್ರೇಜ್ ತುಂಬ ಜಾಸ್ತಿ ಇದೆ. ಆಮೇಲೆ ಉಪಾಧ್ಯಕ್ಷ ಕೂಡ ನೋಡ್ಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಹೊಸ್ದಾಗಿ ಹೀರೋ ಪಾರ್ಟ್ ಮಾಡ್ತಿದ್ದಾರೆ ಚಿಕ್ಕಣ್ಣನವರು. ಅದು ಬಿಟ್ಟರೆ ಈಗ ಸದ್ಯಕ್ಕೆ ನಮ್ಮ ಬಾಸ್ ಈಗ
ನೆಕ್ಸ್ಟ್ 24ಕ್ಕೆ?
ನೆಕ್ಸ್ಟ್ 24ಕ್ಕೆ ಅಂದರೆ ಯುವ ರಾಜ್ಕುಮಾರ್ ಅವ್ರದ್ದು ಒಂದು ಮೂವಿ ರಿಲೀಸ್ ಆಗ್ತಿದೆ. ಅದನ್ನು ನೋಡಬೇಕಂತ ಇಷ್ಟಪಡ್ತಿದ್ದೀವಿ. ಬಟ್ ಟೈಮ್ ಅದ್ರಲ್ಲಿ ಬೇರೆ, ಅದ್ರಲ್ಲಿ ನಮ್ಮ ಸೆಮ್ ಎಕ್ಸಾಮ್ ಕೂಡ ಅದರಲ್ಲೇ ಇಟ್ಟಿದ್ದಾರೆ. ಈ ಕಡೆ ಅದನ್ನು ನೋಡ್ಬೇಕು, ಈ ಕಡೆ ಇದನ್ನು ಮಾಡಬೇಕಂತ.
ಒಟ್ಟಲ್ಲಿ ಮೂರು ಯಾವ ಸಿನಿಮಾ ಸರ್?
ಯುವ ರಾಜ್ಕುಮಾರ್ ಅದು ಮತ್ತು ಮಾರ್ಟಿನ್, ಉಪಾಧ್ಯಕ್ಷ.
ಉಪಾಧ್ಯಕ್ಷ. Okay sir, thank you.